ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ನಿಮಗೆ ಕರ್ನಾಟಕ ಚಾಂಪಿಯನ್ ಹಾರ್ಸ್ ವಾಯುಜಿತ್ನ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಈಗ ನಾನಿರೋಂಥದ್ದು ಕೋಲಾರ್. ಈಗ ನನ್ನಿಂದ ನೋಡ್ತಾ ಇದ್ದೀರಾ ಗೋಲ್ಡ್ ಮೈನ್ ಕೆಫೆ. ಸೊ ಈ ಗೋಲ್ಡ್ ಮೈನ್ ಕೆಫೆ ಓನರ್ ಇದೆಯಲ್ಲ, ಸೊ ಅವ್ರದ್ದೇ ಈ ಒಂದು ವಾಯುಜಿತ್ ಕುದುರೆ. ಸಾಕಷ್ಟು ಹಾರ್ಸ್ ಶೋಗಳಲ್ಲಿ ಚಾಂಪಿಯನ್ ಆಗಿ ಇಡೀ ಇಂಡಿಯಾದಲ್ಲೇ ಹೆಸರು ಮಾಡ್ತಾ ಇರುವಂತಹ ಒಂದು ಕುದುರೆ ನಮ್ಮ ವಾಯುಜಿತ್, ನಮ್ಮ ಕರ್ನಾಟಕದ ಹೆಮ್ಮೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಕುದುರೆಯನ್ನ ನಾನು ನಿಮಗೆ ತೋರಿಸ್ಬೇಕು ಅಂತ ಇವತ್ತು ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಮ್ಮ marwari horse ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ಈ ವಿಡಿಯೋದಲ್ಲಿ ಗುರು ಅವರು ನಿಮಗೆ ತಿಳಿಸ್ತಾ ಹೋಗ್ತಾರೆ. ಸೊ ಹಾಗಾದ್ರೆ ತಡ ಮಾಡೋದು ಬೇಡ, ಬನ್ನಿ ಒಳಗಡೆ ಹೋಗೋಣ. ಸೊ ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಒಳಗಡೆ ಹೋಗಿ ಸಾಕಷ್ಟು ವಿಷಯಗಳನ್ನ ಅವರೊಟ್ಟಿಗೆ ಚರ್ಚೆ ಮಾಡೋದಲ್ಲದೆ ನಮ್ಮ ವಾಯುಜಿತ್ನು ಕೂಡ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಸೊ ಹಾಗಾದ್ರೆ let's go. So ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಮ್ಮ marwari horse ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ನೀವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋದಲ್ಲದೆ ವಾಯುಜಿತ್ ಬಗ್ಗೆ ಕೂಡ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ತೀರಾ. ಸೊ ನೋಡ್ತಾ ಇದ್ದೀರಾ, ಆಲ್ರೆಡಿ ವಾಯುಜಿತ್ ಸ್ನಾನ ಮಾಡಿ ರೆಡಿಯಾಗಿ ನಿಂತಿದ್ದಾನೆ. ಸೊ ಬನ್ನಿ ಮಾತಾಡ್ಸೋಣ. ಹಾಯ್, ನಮಸ್ತೆ.
ನಮಸ್ತೆ.
ಸೊ ಮೊದಲಿಗೆ ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಪರಿಚಯ ಮಾಡಿಕೊಡಿ.
ಸೊ ನನ್ನ ಹೆಸರು ಗುರುಮೂರ್ತಿ ಅಂತ. So gold mine cafe
so ಎಲ್ಲಿದೆ ನಿಮ್ಮ ಕೆಫೆ?
ಸೊ ಕೋಲಾರಲ್ಲಿದೆ.
ಸೊ ಕೋಲಾರಲ್ಲಿ ಇರುವಂತಹ ಗೋಲ್ಡ್ ಮೈನ್ ಕೆಫೆ ಇವ್ರದ್ದು. ಇವರ ಒಂದು ಸ್ಟಡ್ ಫಾರ್ಮ್ ಕೂಡ ಇಲ್ಲೇ ಇದೆ, ಕೆಫೆ ಹತ್ರನೇ ಇದೆ.
ಸೊ ಈಗ ಗೋಲ್ಡ್ ಮೈನ್ ಸೆಟ್ ಫಾರ್ಮ್ ಅಂತ ಮಾಡಿದ್ದೀರಿ. ಸೊ ಇವನ ಹೆಸರು ವಾಯ್ಸ್ ಇತ್ತು.
ಓಕೆ.
ಇವರ ತಂದೆ ಹೆಸರು ಜಹಾಂಗೀರ್ ಅಂತ. ಸೊ ಇವನ್ ತಂದಿದ್ದು ನಾನು UP ಇಂದ.
ಸೊ ನೋಡ್ತಾ ಇದ್ದೀರಾ, ಇದು ವಾಯುಜಿತ್. ನಮ್ಮ ಕರ್ನಾಟಕದಲ್ಲೇ ಅಂದ್ರೆ ಮಿಲ್ಕ್ ಟೀತ್, ಕರ್ನಾಟಕದಲ್ಲ ಸೌತ್ ಇಂಡಿಯಾದಲ್ಲೇ ಮಿಲ್ಕ್ ಟೀತ್ನಲ್ಲಿ ಈ ಒಂದು ಹೈಟು, ಈ ಒಂದು ಇದರಲ್ಲಿ ಯಾವ ಒಂದು ಕುದುರೆ ಕೂಡ ಇಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಸಾಕಷ್ಟು ಹಾರ್ಸ್ ಶೋಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿ ಚಾಂಪಿಯನ್ ಆಗಿ ತುಂಬಾ ಹೆಸರು ಮಾಡಿರುವಂತಹ ಒಂದು ಕುದುರೆ. ಈಗ ಆಲ್ ಇಂಡಿಯಾ ಚಾಂಪಿಯನ್ ಆಗುವಂತಹ ಒಂದು ಎಲ್ಲ ಲಕ್ಷಣಗಳು ಇದೆ ಅಲ್ವಾ?
ಹಾಂ, ಈಗ ಮೊನ್ನೆ ತಾನೇ ಪುಷ್ಕರ್ಗೆ ಹೋಗಿದ್ರಿ.
ಹಾ,
ಸೊ ಪುಷ್ಕರಲ್ಲಿ 6th place ಮಾಡಿದ್ದಾನೆ.
ಓಕೆ. ಹಾ,
ಸೊ ನೋಡೋಣ, ನೆಕ್ಸ್ಟ್ ಬೇರೆ ಮುಂಬರೋ ಶೋಗಳಲ್ಲಿ ಬೇರೆ ಜೋಧ್ಪುರ್, ಕೊಯಮತ್ತೂರು ಶೋಗೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೀರಿ.
ಹಾಂ ಹ್ಞೂ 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 ಹ್ಞೂ
ಸೊ ನೋಡೋಣ ಏನಾಗುತ್ತೆ ಅಂತ.
ಸೊ ಈಗ ರೀಸೆಂಟಾಗಿ ಬ್ಯಾಂಗ್ಳೂರಲ್ಲಿ ನಡೆದಂತಹ ಒಂದು ರಾಯಲ್ಟಿ ಹಾರ್ಸ್ ಶೋನಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿ ಚಾಂಪಿಯನ್ ಆಗಿದ್ದಂತಹ ಒಂದು ಕುದುರೆ ಅಲ್ವಾ?
ಹೌದು, ಮಿಲಿಟರಿ ಕ್ಯಾಟಗರಿಲಿ animal of the show winner.
ಮಿಲಿಟರಿ ಕ್ಯಾಟಗಿರಿನಲ್ಲಿ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಮ್ಮ ಅಮ್ಮ ಕಡೆ.
ಒಂದೊಂದು ಸೆಕೆಂಡಿಗೂ ಅಡ್ಜಸ್ಟ್ಮೆಂಟ್ ಲೇಯರ್ನ ಹಾಕೊಂಡು ಏಕೆ ಅದು ಇದಾಗ್ತಾ ಇತ್ತು, ಫ್ಲಕ್ಚುಯೇಟ್ ಆಗ್ತಾ ಇತ್ತಾ?
ಹೋಗಿದೆ.
ಇನ್ನೂ ಲಿಪ್ಸ್ಟಿಕ್ ಇದೆ. ಶಾಂಪು ಹಾಕ್ತೀರಾ ವಾಶ್ ಮಾಡೋದಕ್ಕೆ?
ಹಾಂ,
ಅನಿಮಲ್ಸ್ನ ತರೋದು ಈಸಿ ಅಲ್ಲ, ಅದನ್ನ ಮೇಂಟೈನ್ ಮಾಡೋದೇ ಕಷ್ಟ.
ಓಕೆ, ಒಂದು ಹೈಟ್ ಜಾಸ್ತಿ ಇದೆ.
Okay okay okay.
ಇನ್ನು ನೆಕ್ಸ್ಟ್ ಕಂಡೀಷನರ್ ಇದೆ.
ಹ್ಞೂ
ಕಂಡೀಷನರ್ ಆದಮೇಲೆ ಮತ್ತೆ ನೀರು ಹಾಕಬೇಕು.
ಯಾವುದು ಇಲ್ಲ ಅನ್ಕೊಂತೀನಲ್ಲ, ಯಾವುದು ಇಲ್ಲ ಅನ್ಸುತ್ತೆ.
ಇಲ್ಲ, ಯಾವುದಿಲ್ಲ ಈಗ ನಮ್ಮ ಸೌತಲ್ಲೇ ಯಾವುದಿಲ್ಲ. ನಿಮಗೆ ನಾರ್ತಲ್ಲಿದೆ, ನಮ್ಮ ಸೌತಲ್ಲಿ ಯಾವುದಿಲ್ಲ.
ಹ್ಞೂ
ಹಾಂ,
ಸೊ ನಿಮಗೆ ಕುದುರೆ ಬಗ್ಗೆ ಚಿಕ್ಕಂದಿಂದಲೇ ಇಂಟ್ರೆಸ್ಟ್ ಇತ್ತಾ, ಇಲ್ಲ ಅಂತಂದ್ರೆ ಇತ್ತೀಚೆಗೆ ಇಂಟ್ರೆಸ್ಟಾ? ಅದರಲ್ಲೂ ಎಸ್ಪೆಷಲಿ ನಮ್ಮ marwari horse ಯಾಕೆ ಇಂಟ್ರೆಸ್ಟ್?
ಸೊ ಚಿಕ್ಕ ವಯಸ್ಸಿಂದ ತುಂಬ ಇಂಟ್ರೆಸ್ಟ್ ಇತ್ತು.
ಹಾ
ಬಟ್ ಸಾಕೋದಕ್ಕೆ ಜಾಗ ಅನುಕೂಲ ಆಗಲಿ ತುಂಬ ಕಡಿಮೆ.
ಹಾ ಹಾ ಹಾ
ಸೊ ಕುದುರೆ ಅನ್ನೋದು ತುಂಬ ಅಷ್ಟು ಈಸಿ ಅಲ್ಲ.
ಹೌದೌದು.
ಅದು ಮೇಂಟೆನೆನ್ಸ್ ಆಗ್ಬೋದು, ಅವ್ನು ನೋಡ್ಕೊಳ್ಳೋದಾಗ್ಬೋದು, ಒಬ್ಬ ಮನುಷ್ಯನೇ ಇರಬೇಕು ಅವನ ಜೊತೆ.
ಹ್ಮ್ ಹಾ ಹ್ಮ್
ಸೊ ಹಾಗಾಗಿ ಅಷ್ಟು ಟೈಮ್ ಸಿಕ್ಕಿರಲಿಲ್ಲ.
ಹ್ಮ್
ಇವಾಗ ಸ್ವಲ್ಪ ಟೈಮ್ ಸಿಕ್ಕಿದೆ.
ಹಾ
ಸೊ ನೋಡೇ ಬಿಡೋಣ ಅಂತ ಒಂದು ಫಸ್ಟ್ ಒಂದು ಚಿಕ್ಕದೊಂದು ಹಾರ್ಸಿಂದ ಸ್ಟಾರ್ಟ್ ಮಾಡಿದ್ದು, ಅದು ಇಲ್ಲಿವರೆಗೂ ಬಂದು ನಿಲ್ಲಿಸಿದೆ.
ಓಕೆ ಹಾ ಓಕೆ ಹ್ಮ್ ಹಾ ಈಗ 3 ಹಾರ್ಸ್ ಇದೆ.
ಈಗ ಒಂದು 3 ಹಾರ್ಸಸ್ ಇದೆ ನಮ್ಮ ಹತ್ರ. ಈಗ ಒಂದು 3 ಹಾರ್ಸ್ ಇದೆ.
ಹಾ
ಹಾಂ, ನಿಮ್ಮ ಬೈ ಬಲ್ಲಿ ಮುಂದೆ ಬಾ.
ಸೊ ಆಕ್ಚುಲಿ ಇದು ಮಿಲ್ಕ್ ಇತ್ತು, ಸಿಕ್ಕಾಪಟ್ಟೆ ತುಂಟಾಟ ನೋಡ್ತಾ ಇದ್ದೀರಾ, ಒಂದ್ ಕಡೆ ನಿಲ್ಲಲ್ಲ ಇದು. ಸ್ವಲ್ಪ ಹ್ಯಾಂಡಲ್ ಮಾಡಬೇಕು ಸಿಕ್ಕಾಪಟ್ಟೆ. ಮತ್ತೆ ಹೇಳಿ, ಈಗ ವಾಯುಜಿತ್ನ ಎಲ್ಲಿಂದ ತಗೊಂಡ್ ಬಂದಿದ್ದು?
ಸೊ ವಾಯುಜುತ್ನ
ಮೇ ಬಿ ಈ ಒಂದು ಕುದುರೆನ ತಗೊಳ್ಳೋದಕ್ಕೆ ಸಾಕಷ್ಟು ಹುಡುಕಾಟ ಮಾಡಿರ್ತೀರಾ ಅನ್ಸುತ್ತೆ ಅಲ್ವಾ?
ಹಾಂ ಸುಮಾರು 3 ತಿಂಗಳು ಹುಡುಕಾಟ ಮಾಡಿ, ಸೊ ಅದಾದಮೇಲೆ ಇವನು ಸಿಗ್ತಾನೆ ಎಲ್ಲೋ.
ಹಾ
ಹಾಂ, UP-ಯಲ್ಲಿ ಒಂದು ಹಳ್ಳೀಲಿ ಇರ್ತಾನೆ, ಬಾರಾಬಂಕಿ ಅಂತ.
ಹ್ಮ್ ಓಕೆ ಹಾ
ಸೊ ಅಲ್ಲಿಂದ ತರ್ತೀರಿ ಇದನ್ನು. ಸೊ ಇದರ ತಂದೆ ಹೆಸರು ಜಹಾಂಗೀರ್ ಅಂತ.
ಹ್ಮ್ ಹ್ಮ್
ಇದ್ರ ತಾತ ಫೇಮಸ್ ಕಾಲಕಂಠ ಅಂತ. ಹಾಂ ಹಾಂ, ಬ್ಲಡ್ ಲೈನ್.
ಕಾಲಕಂಠ ಬ್ಲಡ್ ಲೈನ್. ಸೊ ಮಾರ್ವಾರಿ ಫೀಲ್ಡ್ನಲ್ಲಿ ಇರೋರ್ಗೆಲ್ಲರಿಗೂ ಕೂಡ ಕಾಲಕಂಠ ಬಗ್ಗೆ ಗೊತ್ತಿರುತ್ತೆ ಸಾಕಷ್ಟು. ಸೊ ಕಾಲಕಂಠ ಬ್ಲಡ್ ಲೈನಲ್ಲಿ ಬಂದು ಹುಟ್ಟಿರುವಂತಹ ಒಂದು ಹಾರ್ಸ್ ಇದು. ಸೊ ಹೇಳಿ ನಿಮ್ಮ ಹಾರ್ಸ್ ಬಗ್ಗೆ.
ಹಾಂ, ಇವನ ಬಗ್ಗೆ ಹೇಳ್ತಿದ್ರೆ ಇವನು ಫಸ್ಟ್ ಮೇಂಟೈನ್ ಮಾಡೋಣ, ಆಮೇಲೆ.
ಆಕ್ಚುಲಿ ವಿಡಿಯೋ ಸ್ಟಾರ್ಟ್ ಮಾಡಿ ಸುಮಾರು ಹೊತ್ತಾಯ್ತು, ಬಟ್ ಇದನ್ನ ಹ್ಯಾಂಡಲ್ ಮಾಡೋದೇ ಸಿಕ್ಕಾಪಟ್ಟೆ ಕಷ್ಟ ಆಗಿದೆ. ಸೊ ನೋಡ್ತಾ ಇದ್ದೀರಾ ಎಷ್ಟು ತುಂಟಾಟ ಇದೆ ಅಂತ.
ಸೊ ನಾವಿವನ್ನ ತಳ್ಳಿ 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 ಕೈಯನ್ನು ಎತ್ಕೊಂಡ್ಬಿಡುತ್ತೆ.
ಹೌದೌದು. ಈ ಹಾರ್ಸ್ದು ಕಂಪ್ಲೀಟ್ ಎಲ್ಲ ಇವರೇ ನೋಡ್ಕೊಳ್ತಾರೆ. ಸ್ನಾನ ಮಾಡ್ಸೋದಾಗಿರ್ಬೋದು, ನೋಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ತುಂಬಾ ಮುತುವರ್ಜಿ ಕೊಟ್ಟು ಇವರೇ ಮಾಡ್ತಾರೆ. ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಹಾರ್ಸ್ ಅಂತಂದ್ರೆ. ಹೇಳಿ.
ಸೊ ಈಗ ಫಸ್ಟ್ ತಂದ ಮೇಲೆ ನಾವು ಫಸ್ಟ್ ಶೋ ಅಂತೀವರು, ಅಲ್ಲಿ ಫಸ್ಟ್ ಮಿಲ್ಕ್ ಟೀತಲ್ಲಿ ಫಸ್ಟ್ ಪ್ಲೇಸ್ ಮಾಡ್ತಾನೆ.
ಹಾ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ರಾಯಲ್ಟಿ ಹಾರ್ಸ್ ಆಗುತ್ತೆ ಬ್ಯಾಂಗ್ಳೂರಲ್ಲಿ, ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೂಡ ಮಿಲ್ಕ್ ಟೀತಲ್ಲಿ ಫಸ್ಟ್ ಪ್ಲೇಸ್ ಮಾಡ್ತಾನೆ.
ಹಾ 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 ಹಾ
ಜೊತೆಗೆ animal of the show. So ಈ ಕಡೆ ಲಾಸ್ಟಲ್ಲಿ ಏನಿದೆ ಕಪ್ಪು, ಅದು ಅನಿಮಲ್ ಆಫ್ the show ಈ ಕಡೆದು.
ಹ್ಮ್ ಹ್ಮ್ ಈ ಕಡೆ ಇರುತ್ತೆ. ಸೊ ನೋಡ್ತಾ ಇದ್ದೀರಾ, ಎರಡು ಕೂಡ ರಾಯಲ್ಟಿ ಹಾರ್ಸ್ ಶೋ ಬ್ಯಾಂಗ್ಳೂರಲ್ಲಿ ನಡೆದಂತಹ ರಾಯಲ್ಟಿ ಹಾರ್ಸ್ ಶೋನಲ್ಲಿ ವಾಯುಜಿತ್ ತಗೊಂಡಿರುವಂತಹ ಒಂದು ಪ್ರೈಸ್ ಇದು.
ಹಾಂ,
ಇದು ಅನಿಮಲ್ ಆಫ್ the ಶೋಗೆ ಬಂದಿರುವಂತದ್ದು. ನೆಕ್ಸ್ಟ್ ಇದು
ಅದು ಮಿಲ್ಕ್ ಟೀತ್ ರಾಯಲ್ಟಿ ಹಾರ್ಸ್ ಅದು.
ಓಕೆ ಓಕೆ ಅಂಡ್ ಇದು
ಅಂತ್ಯೂರು, ತಮಿಳ್ನಾಡಲ್ಲಿ ಅಂತ್ಯೂರು ಅಂತ ಒಂದಿದೆ ಶೋ ನಡೆಯುತ್ತೆ ವರ್ಷ ವರ್ಷ.
ಓಕೆ ಓಕೆ first prize.
ಅದರಲ್ಲಿ ಮಿಲ್ಕ್ ಟೀತಲ್ಲಿ ಫಸ್ಟ್ ಪ್ರೈಸು. ಹಾಂ, ಆ ಕಡೆ ಏನು ಅದೆಲ್ಲ ಕಾಣಿಸ್ತಿದೆ, ಇವನು ಕೊಟ್ಟಿರೋ ಪುರಸ್ಕಾರಗಳು, ಅನಿಮಲ್ ಆಫ್ the ಶೋದು certificates, Medals ಇವೆಲ್ಲ.
Okay ಹ್ಮ್ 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 okay. so ಇನ್ನೊಂದು ವಿಷಯ ಹೇಳಬೇಕು, ನಮ್ಮ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಪುಷ್ಕರ್ ಫೇರ್ಗೆ ಯಾವ್ದಾದ್ರು ಒಂದು ಹಾರ್ಸ್ ಹೋಗಿದೆ ಅಂತಂದ್ರೆ ಅದು ನಮ್ಮ ವಾಯುಜಿತ್ ಅಂತಾನೆ ಹೇಳ್ಬೋದು. ಸೊ ಇತ್ತೀಚೆಗೆ ನಡೆದಂತಹ ಒಂದು ಪುಷ್ಕರ್ ಫೇರ್ ಅದು ಇಡೀ ಇಂಡಿಯಾದಲ್ಲಿ ನಡೆಯುವಂತಹ ಒಂದು ಬಿಗ್ಗೆಸ್ಟ್ ಒಂದು ಫೇರ್ ಅದು.
ಮುಂದೆ ಬಾ.
ಸಾಕಷ್ಟು ಕಡೆಗಳಿಂದ, ರಾಜ್ಯಗಳಿಂದ ಅಲ್ಲದೆ ಬೇರೆ ದೇಶಗಳಿಂದನೂ ಕೂಡ ಜನ ಆಗಿರ್ಬೋದು, ಕುದುರೆಗಳಾಗಿರ್ಬೋದು, ಒಂಟೆಗಳಾಗಿರ್ಬೋದು, ಹೀಗೆ ಸಾಕಷ್ಟು ಪ್ರಾಣಿಗಳು ಸೇರುವಂತಹ ಒಂದು ಫೇರ್ ಪುಷ್ಕರ್ ಫೇರ್ ಇದು. ಸೊ ಈ ಒಂದು ಪುಷ್ಕರ್ ಫೇರ್ಗೂ ಕೂಡ ನಮ್ಮ ವಾಯುಜಿತ್ ಹೋಗಿ ಬಂದಿದ್ದಾನೆ. ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಸೊ ನಾವು first animal of the Pushkar show in ಕರ್ನಾಟಕದಿಂದ ನಾವು ಫಸ್ಟ್ ಇದು ಇವನ್ನೇ ಕರ್ಕೊಂಡು ಹೋಗಿರೋದು, ಬೇರೆ ಯಾರು ಕರ್ಕೊಂಡು ಹೋಗಿಲ್ಲ.
ಹಾ
ಸೊ ನಾವು ಕರ್ಕೊಂಡು ಹೋದ್ಮೇಲೆ ಬೇರೆ ಇನ್ನೊಬ್ರು ಕರ್ಕೊಂಡ್ ಬಂದಿದ್ರು ಅಂತ ಹೇಳ್ಬೋದು, ಬಟ್ ಅಷ್ಟು ನಾವು ನೋಡಿಲ್ಲ. ಬಟ್ ಮುಂದೆ ಬಾಬಾ ಬನ್ನಿ, ಮುಂದೆ ಬಾ.
ಹ್ಮ್ ಹ್ಮ್
ಹಾಂ, ಪುಷ್ಕರ್ ಶೋಗೆ ನಾವೇ ಮೊದಲು ಅಲ್ಲೋಗಿ ನಾವೀಗ 6ನೇ ಪ್ಲೇಸ್ನ ಪಡ್ಕೊಂಬಂದಿದ್ದೀರಿ.
ಓಕೆ ಓಕೆ. ಹ್ಮ್ ಹ್ಮ್
ಸೊ ಅಲ್ಲಿ ಸ್ವಲ್ಪ ರಾಜಕೀಯ ನಡೆಯುತ್ತೆ, ನಮ್ಮ ಸ್ಟೇಟ್ ಅಲ್ಲಿ ಅವರ ಸ್ಟೇಟು ಅವರ ಕುದುರೆಗಳು ಅಂತ ತೋರಿಸ್ಕೊತಾರೆ.
ಹೌದೌದು, ನಾರ್ತ್. ಹಾಂ ಹಾಂ, ಓಕೆ ಓಕೆ ಓಕೆ.
ಅಲ್ಲಿ ಕೂಡ ಫಸ್ಟ್ ಪ್ಲೇಸ್ ಬರಬೇಕಿತ್ತು, ಅದು ಹಾಂ ನಡೆಯುತ್ತೆ.
ಹ್ಮ್ ಬಟ್ ಪಾಲಿಟಿಕ್ಸ್ ಇರುತ್ತೆ ಅಂತ ಹೇಳ್ತೀರಾ?
ಹಾಗಾಗಿ 6th place ಆಯಿತು, ತೊಂದರೆ ಇಲ್ಲ.
ಓಕೆ, ಹಾಂ,
6th place is also not a small.
Okay okay.
ಈಗ ಅದು ಕೂಡ ಒಂದು ಒಳ್ಳೆ ಪ್ಲೇಸೇ ನಮಗೆ.
ಹಾಂ ಹಾಂ ಹಾಂ
ಸೊ ಮುಂದೆ ಬರುವ ದಿನಗಳಲ್ಲಿ ಖಂಡಿತ ಫಸ್ಟ್ ಪ್ಲೇಸ್ ಹೊಡೆದೇ ಹೊಡಿತಾನೆ ಅಲ್ಲಿ ಕೂಡ.
ಹಾಂ. ಹ್ಞೂ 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 ಹ್ಞೂ.
ಇನ್ನು ಮರಿ ಇದು ನೋಡೋಣ.
ಈಗ ನೆಕ್ಸ್ಟ್ ಯಾವ್ಯಾವ ಶೋಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ?
ಸೊ ನೆಕ್ಸ್ಟ್ ಜೋಧ್ಪುರ್ ಶೋ ಇದೆ.
ಹಾಂ, ನಾನು ಈ ಕಡೆ ನಿಂತ್ಕೋತೀನಿ.
ಸೊ ಅದು ಜಸಲ್ಮೇರ್ ಪ್ಯಾಲೇಸ್ ಗ್ರೌಂಡಲ್ಲಿ ನಡೆಯುವಂಥ ಶೋ, ಅದು ಇಂಡಿಯಾಲೇ ಟಾಪ್ ಶೋ ಜೋಧ್ಪುರ್.
ಹಾಂ ಹಾಂ ಹಾಂ. ಓಕೆ ಓಕೆ, ಜೋಧ್ಪುರಲ್ಲ?
ಹಾಂ, ಆ ಜೋಧ್ಪುರ್ ಒಂದು ಶೋ ವಿನ್ ಆದರೆ ಇವನು ಮತ್ತೆ ಆಲ್ ಇಂಡಿಯಾಲ್ಲೇ ಹೆಸರು ಹೆಂಗಿರುತ್ತೆ ಅಂದರೆ ಇವನು ಬಿಟ್ಟರೆ ಇನ್ನೊಂದಿರಲ್ಲ ಇದರಲ್ಲಿ, ಈ ಇಯರಲ್ಲಿ ಮಿಲ್ಕ್ ಟೀತಲ್ಲಿ.
ಓಕೆ. ಹ್ಞೂ, ಆಲ್ ಇಂಡಿಯಾ. ಹಾಂ ಹಾಂ, ಮಿಲ್ಕ್ ಟೀತಲ್ಲಿ. ಹ್ಞೂ ಹ್ಞೂ ಹ್ಞೂ
ಸೊ ಜೋಧ್ಪುರ್ ಶೋ ಅಟೆಂಡ್ ಮಾಡ್ತಿದ್ದಾನೆ.
ಹ್ಞೂ
ನೆಕ್ಸ್ಟು ಕೊಯಮತ್ತೂರು ಶೋ, ಇದು ಮುಗಿಸ್ಕೊಂಡು ಬಂದಿದ ತಕ್ಷಣ ಕೊಯಮತ್ತೂರು ಶೋ ಇದೆ.
ಹ್ಞೂ ಹ್ಞೂ. ಹಾಂ ಹಾಂ.
ಸೊ ಕೊಯಮತ್ತೂರು ಶೋ ಅಟೆಂಡ್ ಮಾಡ್ತೀರಿ.
ಆ್ಯಕ್ಚುಲಿ ಅವ್ರು ಮಾತಾಡೋದಕ್ಕಿಂತ ಪಾಪ ಅದನ್ನ ಹ್ಯಾಂಡಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ.
ಬಾಬಾ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಸೊ ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಆಟ ಆಡುತ್ತೆ. ಸೊ ಮಿಲ್ಕ್ ಟೀತ್ ಅಲ್ವಾ ಇನ್ನು. ಈಗ ಹೇಳಿ.
ಸೊ ಇದು ಈಗ ತುಂಬ ಕಡಿಮೆ ಇವತ್ತು, ಸ್ವಲ್ಪ ಇನ್ನು ಈಗ ತುಂಬ ಕಡಿಮೆ ಇದು.
ಇನ್ನು
ಸೊ ಬರೀ ಎರಡು ಕಾಲಲ್ಲಿ ನಿಂತ್ಕೊಂಡಿರ್ತಾನೆ ಯಾವಾಗಲೂ.
ಹ್ಞೂ ಹಾಂ,
ಸೊ ಅದನ್ನ ತೋರಿಸ್ತೀನಿ, ಫೋಟೋಸ್ ತೋರಿಸ್ತೀನಿ.
ಓಕೆ, ಹಾಂ.
ಬರೀ ಎರಡು ಕಾಲಲ್ಲೇ ನಿಂತ್ಕೊಂಡಿರ್ತಾನೆ. ಇವತ್ತು ಸ್ವಲ್ಪ ಕಡಿಮೆ, ಮಾರ್ನಿಂಗ್ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಬೇರೆ ಸ್ವಲ್ಪ ಆ್ಯಕ್ಟಿವಿಟೀಸ್ ಕಮ್ಮಿ ಇದೆ, ಒಂದು ವರ್ಕೌಟು ಕಮ್ಮಿ ಮಾಡಿಸಿದಿರಿ ಇವತ್ತು, ಹಾಗಾಗಿ ಇವತ್ತು ಕಮ್ಮಿ ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಹ್ಞೂ, ಓಕೆ, ಹ್ಞೂ. ಸೊ ವಾಯುಜಿತ್ ಅನ್ನುವಂತಹ ನೇಮ್ ನೀವೇ ಸೆಲೆಕ್ಟ್ ಮಾಡಿದ್ದ ಇದಕ್ಕೆ?
ಹಾಂ, ಸೊ ವಾಯುಜಿತ್ ಹೆಂಗೆ ಬಂತು ಅಂತಂದರೆ ಆಲ್ಮೋಸ್ಟ್ ಅಲ್ಲಿ ನಾವು ಒಂದು ಈ ಕುದುರೆ ತರಕ್ಕೆ ಮುಂಚೆನೇ ಏನು ಹೆಸರಿಡ್ಬೋದು ಕುದುರೆ ತಂದರೆ ಅಂತ ಯೋಚನೆ ಮಾಡ್ತಾಯಿದ್ರಿ.
ಹಾಂ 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 ಹ್ಞೂ
ಸೊ ಆಮೇಲೆ ಮಹಾಭಾರತ, ಕುರುಕ್ಷೇತ್ರ ಇವೆಲ್ಲ ನೋಡ್ತಿದ್ದಾಗ ಸೊ ಅದರಲ್ಲಿ ಒಂದು ಕರ್ಣ ಅಂತ ಒಂದು ಫೇಮಸ್ ಕ್ಯಾರೆಕ್ಟರ್ ಇದೆ, ಕರ್ಣ ಅಂತ, ದಾನಶೂರ ಕರ್ಣ ಅಂತ.
ಹಾಂ, ಹೌದೌದು. ಹ್ಞೂ ಹ್ಞೂ ಹ್ಞೂ, ಹೌದೌದು. ಹಾಂ ಹಾಂ ಹಾಂ.
ಸೊ ಅವನ ಕುದುರೆ ಹೆಸರು ವಾಯುಜಿತ್.
ಹ್ಞೂ ಹ್ಞೂ ಹ್ಞೂ, ಓಕೆ.
ಸೊ ಹಾಗಾಗಿ ನಂಗೆ ತುಂಬ ಇಷ್ಟ ಆಯಿತು ಒಂದು ಹಿಸ್ಟಾರಿಕಲ್ ನೇಮ್ ಅಂತ, ಅದು ಕುದುರೆಗೆ ಇಟ್ಟಿರೋ ಹೆಸರದು.
ಹಾಂ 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 ಹಾಂ. ಓಕೆ, ಹಾಂ
ಸೊ ಹಾಗಾಗಿ ಈ ಕಡೆ ಬಂದ್ಬಿಡಿ. ಸೊ ಕುದುರೆಗೆ ಇಟ್ಟಿರೋ ನೇಮು, ಹಾಗಾಗಿ ಅದೇ ಹೆಸರನ್ನ ಸೊ ನಾವು ಕೂಡ ಇವನಿಗಿಟ್ರಿ.
ಹಾಂ. ಹ್ಞೂ, ಚೆನ್ನಾಗಿದೆ.
ಹಾಂ, ಸ್ಟಾರ್ಟ್ ಮಾಡ್ದ ಇವನು,
ವಾಯುಜಿತ್ ಅನ್ನುವಂತಹ ನೇಮ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಈಗ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಾ ಇರುವಂತಹ
ಇದು ಬಂದ್ಬಿಡಿ. ಸ್ಟಾರ್ಟ್ ಮಾಡ್ತಾನೀಗ ಜಂಪಿಂಗ್ಗೆ.
ಜಂಪಿಂಗ
ಹಾಂ, ಸ್ಟಾರ್ಟ್ ಮಾಡ್ತಾನೆ ಈಗ. ಬಂದ್ಬಿಡಿ, ಬನ್ನಿ ಈ ಕಡೆ ಬಂದ್ಬಿಡು, ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ.
ತಗೊಂತಾರ ಕ್ಲಿಪ್ಪಿಂಗ್?
ಹಾಂ, ಇಲ್ಲಿಂದ ಇಲ್ಲಿಂದ. ಹ್ಞೂ, ತೊಳಿ, ಹೇಳಿ ಹೇಳಿ.
ಸೊ ಈಗ ನಮ್ಮ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಾ ಇರುವಂತಹ ಒಂದು ಹಾರ್ಸ್ ಇದೀಗ. ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ವಾಯುಜಿತ್ ಬಗ್ಗೆ?
ಸೊ ಇನ್ನೇನಿದಾನೆ, ಇವನ ಡಯಟ್ ಹೇಳಬೇಕು, ಸೊ ಇವನ್ ವರ್ಕೌಟ್ ಹೇಳ್ಬೇಕು, ಏನೇನು ಮಾಡಿಸ್ತೀರಿ ಅಂತ.
ಹೇಳಿ ಹೇಳಿ, ಏನೇನ್ ವರ್ಕೌಟ್ ಮಾಡಿಸ್ತೀರಾ?
ಸೊ ಮಾರ್ನಿಂಗ್ ಒಂದು 20-30 minutes workout lunging. So morning, first morning ಒಂದು 30 minutes workout. So evening ಒಂದು 30 minutes workout ಮಾಡಿಸ್ತೀರಿ ಲಂಚಿಂಗ್.
ಓಕೆ ಓಕೆ ಹ್ಮ್ ಹ್ಮ್
ಇವನಿಗೆ ಇನ್ನೂ ರೈಡಿಂಗ್ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಮರಿ, ಹಾಗಾಗಿ ಲಂಚಿಂಗ್ ಮಾತ್ರನೇ.
ಹ್ಮ್
ಇನ್ನು ರೈಡಿಂಗ್ ಆಫ್ಟರ್ 1 ಇಯರಿನ ಆದಮೇಲೆ ರೈಡಿಂಗ್.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಅಷ್ಟೇ, ವರ್ಕೌಟ್ ಇಲ್ಲ. ಅಲ್ಲಿ ಶೋ ಕರ್ಕೊಂಡೋದ್ರು ಇದೇ ಥರನೇ.
ಹೌದು.
ನಾವು ಶೋ ಮುಗಿಸ್ಕೊಂಡು ಈಚೆ ಬರೋಷ್ಟೊಳಗಡೆ ಫುಲ್ ಎನರ್ಜಿ ತೊಗೊಬೇಕು.
ಹಾ ಹಾ
ಒಂದು ಎರಡೆರಡು ಅವರ್, ಒಂದು ಫುಲ್ ಡೇ ನಾವು ವರ್ಕೌಟ್ ಮಾಡಿದ್ರೆ ಹಿಂಗಿರುತ್ತೆ, ಹಂಗಿರುತ್ತೆ.
ಹಾ ಹಾ ಓಕೆ.
ಸೊ ಇವನ್ನ ಹಿಡಿಯೋದು.
ಹ್ಮ್ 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 ಸೊ ಆಕ್ಚುಲಿ ಏನಂತಂದ್ರೆ ಅನಿಮಲ್ಸ್ನ ತಗೊಳ್ಳೋದು ಹೆಚ್ಚಲ್ಲ, ಇಷ್ಟಪಟ್ಟು ಅನಿಮಲ್ಸ್ನ ತಗೊಳ್ಳೋದು ಹೆಚ್ಚಲ್ಲ, ತಗೊಂಡು ಮನೆಗೆ ಬಂದ್ಮೇಲೆ ಅದನ್ನ ಮೇಂಟೈನ್ ಮಾಡೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ.
ಮುಂದೆ ಬಾಪ, ಮುಂದೆ ಬಾಬಾ, ಕಡ್ಮ ಕಡ್ಮ ಕಡ್ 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 ಕಡ್.
ಸೊ ಆಕ್ಚುಲಿ ಏನಂತಂದ್ರೆ ಹೇಳ, ಆಕ್ಚುಲಿ ಏನಂತಂದ್ರೆ ಕುದುರೆದು
ಹಾಂ, ಹೇಳಿ ಹೇಳಿ, ನೀವು ಹೇಳಿ, ನೀವು ಹೇಳ್ತಾ ಅವ್ನು ಸುಮ್ಮನೆ ಇರಲ್ಲ, ಹೇಳಿ.
ಆಕ್ಚುಲಿ ಏನು ಅಂತಂದ್ರೆ ಕುದುರೆ ಮೇಂಟೆನೆನ್ಸ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ನಮ್ಮ ವೀಕ್ಷಕರಿಗೂ ಕೂಡ ಗೊತ್ತಿಲ್ಲ. ಇಳಿಸ್ಬಿಡಿ ಒಂದ್ ನಿಮಿಷ.
ನಿಲ್ಸಲ್ಲ ಅವ್ನು, ನಿಲ್ಸಲ್ಲ ಅವ್ನು, ನಿಲ್ಸಲ್ಲ, ನೀವು ನಿಲ್ಸಿರೋ ಅವ್ನು ನಿಲ್ಸಲ್ಲ. Okay okay okay.
so Actually ಏನು ಅಂತಂದ್ರೆ ಕುದುರೆ ಅಂತಂದ್ರೆ ದುಬಾರಿ, ಅದರ ಖರ್ಚು ಜಾಸ್ತಿ ಇರುತ್ತೆ, ಮೇಂಟೆನೆನ್ಸ್ ಖರ್ಚು ಜಾಸ್ತಿ ಬರುತ್ತೆ ಅಂತ ತುಂಬಾ ಜನ ತಿಳ್ಕೊಂಡಿರ್ತಾರೆ. ಆಕ್ಚುಲಿ ನಾಲೆಡ್ಜು ಕಡಿಮೆ ಇದೆ ನಮ್ಮ ಕರ್ನಾಟಕದಲ್ಲಿ. ಆಕ್ಚುಲಿ ಈ ಕುದುರೆ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಕಡಿಮೆ ಇದೆ. ಅದರಲ್ಲಿ ಇದು ಬಂದು ನಮ್ಮ ಒಂದು ದೇಶೀಯ ತಳಿ marwari breed ಇದು. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಹೇಗೆ ಅಂದ್ರೆ ಈಗ ವೀಕ್ಷಕರಿಗೆ ತಿಳಿಸೋದಾದ್ರೆ?
ಸೊ ಏನಂತಂದರೆ ನಾರ್ಮಲ್ ರೈಡಿಂಗ್ ಹಾರ್ಸಸ್ಗೆಲ್ಲ ಅಷ್ಟೊಂದು ಮೇಂಟೆನೆನ್ಸ್ ಎಲ್ಲ ಬರಲ್ಲ.
ಹಾ
ಈ ಥರ ಶೋಗೆ ನಾವೆಲ್ಲ ರೆಡಿ ಮಾಡಬೇಕು ಅಂದರೆ ಸೊ ಮೇಂಟೆನೆನ್ಸ್ ಬಂದೇ ಬರುತ್ತೆ, ಖಂಡಿತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಏಕೆ ಅಂದರೆ ಅವನು ಕೊಡೋ ಡಯಟ್ ಆಗ್ಬೋದು, ಫುಡ್ ಆಗ್ಬೋದು, ಸೊ ತುಂಬ ಕಾಸ್ಟ್ಲಿ ಫುಡ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಸಂಜೆ ಎಲ್ಲ ಮೊಳಕೆ ಕಟ್ಟಿದ ಕಾಳು, ಸೊ ಹಾಲು, ತುಪ್ಪ, ಸೊ ಈ ಥರ ಕೊಡ್ತಾ ಹೋದಾಗ ಪರ್ ಮಂತ್ 30,000 to 40,000 ಬರುತ್ತೆ ಇವನೊಬ್ಬನಿಗೆ.
ಹ್ಮ್ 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 ಹೌದಾ?
ಹಾಂ,
ಓಕೆ.
ಇವನೊಬ್ಬನಿಗೆ.
ಹಾ
ಬೇರೆ ಎಲ್ಲರಿಗೂ ಒಂದು 5,000-6,000 10,000 ಮುಗಿಯುತ್ತೆ.
ಹಾ ಹಾ
ಸೊ ಇವನೊಬ್ಬನ ಸ್ವಲ್ಪ ಡಯಟ್ ಜಾಸ್ತಿ.
ಸೊ ಏನು ಅಂತಂದ್ರೆ ಈಗ ನಾರ್ಮಲ್ ಆಗಿ ನಾವು ರೈಡಿಂಗ್ ಮಾಡುವಂತಹ ಹಾರ್ಸ್ಗಳಿಗೆ ಅಷ್ಟು ಖರ್ಚು ಬರಲ್ಲ, ಬಟ್ ನಮಗೆ ಶೋಗೆ ಕಾಂಪೀಟ್ ಮಾಡುವಂತಹ ಹಾರ್ಸ್ಗಳಿಗೆ ಹೆಚ್ಚಾಗಿ ಡಯಟ್ನ ಫಾಲೋ ಮಾಡಬೇಕಾಗತ್ತೆ. ಅಂತಹ ಹಾರ್ಸ್ಗಳಿಗೆ ಸ್ವಲ್ಪ ಖರ್ಚು ಜಾಸ್ತಿ ಇರುತ್ತೆ. ಇದೊಂದು ಕುದುರೆಗೆ ತಿಂಗಳಿಗೆ ಒಂದು 30,000 ರಿಂದ 40,000 ಅಷ್ಟು ಖರ್ಚು ಆಗತ್ತೆ ಮೇಂಟೆನೆನ್ಸ್ಗೆ ಅಂತ ಹೇಳ್ತಾ ಇದ್ದಾರೆ.
ಸೊ ಓಟ್ಸ್ ಹಾಕ್ತೀರಿ, ಅರ್ಲಿ ಮಾರ್ನಿಂಗ್ ಓಟ್ಸು, ಆಮೇಲೆ ಬೂಸ, ಚಕ್ಕೆ, ತುಪ್ಪ, ಮತ್ತು ಈಗ ನಾವು ತಿನ್ನೋ ಎಣ್ಣೆ 120 ರೂಪಾಯಿ, ಬಟ್ ಇವನು ಕೊಡ್ತಿರೋದು 1 ಲೀಟ್ರು, ಎಕ್ಸಾಂಪಲ್ 1 ಲೀಟ್ರ್ ಎಣ್ಣೆ 360 ರೂಪಾಯಿ.
ಹ್ಮ್ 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 ಹಾಂ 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 ಹ್ಞೂ ಫ್ಯಾಟ್ಗೋಸ್ಕರ ಕೊಡ್ತೀರಾ ಅದು?
ಸೊ ಡೈರೆಕ್ಟಾಗಿ ಫ್ಯಾಟ್ಗೋಸ್ಕರ ಡೈರೆಕ್ಟಾಗಿ ಅದು ಮಿಲ್ಗಲ್ಲೇ ಹಾಕ್ತಾರಲ್ಲ ಆ ಗಾಣದೆಣ್ಣೆ, ಅದನ್ನು ತಂದು ಅವನಿಗೆ ಮಿಕ್ಸ್ ಮಾಡಿ ಕೊಡ್ತೀರಿ.
ಓಕೆ, ಹಾಂ, ಓಕೆ, ಗಾಣದ ಎಣ್ಣೆ. ಹ್ಞೂ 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 ಮಿಕ್ಸ್ ಮಾಡಿ ಕೊಡ್ತೀರಾ ಅದನ್ನು? ನೆಕ್ಸ್ಟ್ ವಿಡಿಯೋದಲ್ಲಿ ಹಾರ್ಸ್ಗೆ ಕೊಡುವಂತಹ ಫೀಡ್ ಬಗ್ಗೆ ಗುರು ಅವರು ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಾರೆ. ಏನೇನು ಕೊಡಬೇಕು, ಎಷ್ಟು ಕ್ವಾಂಟಿಟಿನಲ್ಲಿ ಕೊಡ್ತಾರೆ, ಅದರ ಡಯಟ್ ಹೇಗಿರುತ್ತೆ, ಡಯಟ್ ಫಾಲೋ ಮಾಡೋದಕ್ಕೆ ಎಷ್ಟು ಕ್ವಾಂಟಿಟಿನಲ್ಲಿ ಡೈಲಿ ಫುಡ್ನ ಕೊಡ್ತಾರೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ತೋರಿಸ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ವಾಯುಜಿತ್ ಬಗ್ಗೆ ಮಾತ್ರ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕೇರ್ ಮಾಡ್ತೀರಾ, ತುಂಬ ಚೆನ್ನಾಗಿ ನೋಡ್ಕೊಳ್ತೀರಾ ನಿಮ್ಮ ವಾಯುಜಿತ್ನ. ಸೊ ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸೊ ಇವನಿಗೆ ಎಷ್ಟು ಚೆನ್ನಾಗಿ ನೋಡ್ಕೊತೀರಿ ಅಂತಂದರೆ ರಾತ್ರಿ 12 ಗಂಟೆವರೆಗೂ ಇವನ ಜೊತೆನೇ ಇರ್ತೀರಿ.
ಹಾಂ ಹಾಂ ಹಾಂ
ರಾತ್ರಿ 12 ಗಂಟೆ 1 ಗಂಟೆ ಆದರೂ ಕೂಡ ಇವನಿಗೆ ಸ್ವಲ್ಪ ಮಾಲಿಶ್ ಮಾಡಿಕೊಂಡು ಸೊ ಇವನ ಜೊತೆನೇ ಇರ್ತೀರಿ.
ಹಾಂ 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 ಹ್ಞೂ
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಅದು ಹಿಂದೆ ಬಂದಾಗ ಬರ್ಬೇಕು ಸೈಡ್ಗೆ. ನೀವು ಅಲ್ಲೇ ನಿಂತ್ಕೊಂಡಿದ್ರೆ ಮುಗೀತು.
ಹ್ಞೂ ಹ್ಞೂ
ಸೊ ಇವನ ಜೊತೆನೇ ಇರ್ತೀರಿ. ಈಗ ನೋಡಿ, ನನ್ನ ಪಕ್ಕ ಇನ್ನೊಬ್ಬ ಇದಾರಲ್ಲ, ಈಗ ಪಳನಿ ಅಂತ ಇವ್ರ ಹೆಸರು, ಅವ್ರ ಹೆಸರು ಪಳನಿ ಅಂತ, Kumar ಅಂತ.
ಹಾಂ ಹಾಂ ಹೇಳಿ. Okay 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 ಹ್ಞೂ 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 ಹ್ಞೂ
okay, ಅವ್ರದ್ದು ಮಾಲೂರು. ಓಕೆ, ಅವರು ಫಸ್ಟು ನಮಗೆ ಕಸ್ಟಮರ್ ಆಗಿ ಪರಿಚಯ, ನಮ್ಮ ಕೆಫೆಗೆ ಕಸ್ಟಮರ್ ಆಗಿ ಪರಿಚಯ.
ಹಾಂ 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 ಓಕೆ, ಹಾಂ
ಆದರೆ ಇವಾಗ ಅವರು ಮಾಲೂರಿಂದ ಇಲ್ಲಿಗೆ ಡೈಲಿ ಕುದುರೆನ ಮಾತಾಡ್ಸೋಕ್ಕೋಸ್ಕರ ಬರ್ತಾರೆ every day.
ಹಾಂ okay, ಹಾಂ
So every day ಅವರು ಮಾಲೂರಿಂದ ಇಲ್ಲಿಗೆ ಎವ್ರಿ ಸಾಯಂಕಾಲ ಬರ್ತಾರೆ, ಕುದುರೆ ಹತ್ರ ಹೋಗ್ತಾರೆ, ಅವ್ನಿಗೆ ಸ್ವಲ್ಪ ಮಸಾಜ್ ಮಾಡಿ ಅವ್ನಿಗೆ ಹುಲ್ಲು ತಿನ್ನಿಸಿ ಎಲ್ಲ ನೋಡಿ ಬರೀ ಒಂದು ಪ್ರೀತಿ, ಅಲ್ಲಿಂದ ಇವನೊಬ್ಬನಿಗೋಸ್ಕರ ಬರ್ತಾರೆ ಇಲ್ಲಿಗೆ, ಅಷ್ಟು ಪ್ರೀತಿ.
ಹ್ಞೂ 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 ಓಕೆ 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 ಹಾಂ ಹಾಂ ಹಾಂ. ಸೊ ಈಗ ನೀವು ಕೆಫೆನಲ್ಲೂ ಬಂದಿರೋಂಥ ಕಸ್ಟಮರ್ಸ್ ನೋಡ್ತಾರಾ ಹೋಗಿ ಹಾರ್ಸ್ನ?
ಓ, ತುಂಬ ಜನ, ತುಂಬ ಜನ ಇವನಿಗೋಸ್ಕರ ಬರೋರು ಈಗ ಹೆಂಗಿದ್ದಾರೆ ಅಂತಂದರೆ ಆಲ್ಮೋಸ್ಟ್ ಅಲ್ಲಿ ಬ್ಯಾಂಗ್ಳೂರ್ ಆ ಕಡೆ ನಾರ್ತ್, ರಾಜರಾಜೇಶ್ವರಿ ನಗರ್, RR ನಗರಿಂದ ಬರ್ತಾರೆ.
ಹಾಂ, ತುಂಬ ಜನ. ಹಾಂ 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 ಒಂದು ನಿಮಿಷ ಮತ್ತೆ. ಹಾಂ
ಸೊ ತುಂಬ ತುಂಬ ಕಡೆಯಿಂದ ಇವನಿಗೆ ಫ್ಯಾನ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಸುಮ್ಮನೆ ವಾರಕ್ಕೊಂದ್ಸರಿ ಇವನ್ನ ಬಂದು ಮಾತಾಡ್ಸ್ಕೊಂಡು ಹೋಗ್ಬೇಕು ಅವರು, ಇಲ್ಲಾಂದರೆ ಅವ್ರಿಗೆ ಸಮಾಧಾನ ಇರಲ್ಲ.
ಹ್ಞೂ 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 ಹ್ಞೂ
ಸೊ ಈಗಲೂ ಬರ್ಬೋದು ಅವರು, ಹೇಳ್ದೆ ಈ ಥರ ವೀಡಿಯೋ ಮಾಡ್ತಿದ್ದೀರಾ ಅಂತ, ಈಗಲೂ ಬರ್ತೀನಿ ನಾನು ಅಂತ ಹೇಳಿದ್ದಾರೆ.
ಓಕೆ, ಹಾಂ, Okay okay.
So
so ಇವರ ಕೆಫೆ ಇರೋವಂಥದ್ದು ಕೋಲಾರ ಹೈವೇನಲ್ಲಿ, ಹೈವೇ ಅಲ್ವಾ ಇದು?
ಹಾಂ, ಹೈವೇ.
ಇವರ ಕೆಫೆ ಇರುವಂಥದ್ದು ಕೋಲಾರ ಹೈವೇನಲ್ಲಿ ಗೋಲ್ಡ್ ಮೈನ್ ಕೆಫೆ ಅಂತ. ಸೊ ಈ ರೂಟ್ನಲ್ಲಿ ಯಾರಾದರೂ ಟ್ರಾವೆಲ್ ಮಾಡ್ತಿದ್ರೆ ಖಂಡಿತ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಅಷ್ಟೇ ಅಲ್ಲ ವಾಯುಜಿತ್ ಕೂಡ ಇಲ್ಲೇ ಇರ್ತಾನೆ ಯಾವಾಗಲೂ ಕೂಡ. ಸೊ ನೀವು ಬಂದರೆ ವಾಯುಜಿತ್ನ ಕೂಡ ಮಾತಾಡಿಸ್ಬೋದು. ಇದ್ರ ಜೊತೆಗೆ ಇನ್ನೂ ಎರಡು ಕುದುರೆಗಳು ಕೂಡ ಇದೆ. ಸೊ ಅದನ್ನು ಕೂಡ <clears throat> ನೀವು ಮಾತಾಡಿಸ್ಬೋದು. ಸೊ ಏನು ಹೇಳ್ತೀರಾ ಗುರು ಅವರೇ ಫೈನಲ್ ಆಗಿ ವಾಯುಜಿತ್ ಬಗ್ಗೆ, ನಮ್ಮ marwari horse ಬಗ್ಗೆ?
ಸೊ ಇವನು ಮುಂದಕ್ಕೆ ಈಗ ಇನ್ನು ಮರಿ, ಮುಂದಕ್ಕೆ ಒಂದು ದೊಡ್ಡವನಾದ್ಮೇಲೆ ಈ ಆಲ್ ಓವರಲ್ಲೇ ಇಂಡಿಯಾಲ್ಲೇ ಹೆಸರು ಮಾಡೋದಂತೂ ಖಂಡಿತ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಈಗ ಆಲ್ರೆಡಿ ಮರಿಯಲ್ಲೇ ತುಂಬ ಹೆಸರು ಮಾಡಿಬಿಟ್ಟಿದ್ದಾನೆ ಇವನು.
ಹ್ಮ್
ಇನ್ನೂ ತುಂಬ ಆಲ್ಮೋಸ್ಟ್ ಅಲ್ಲಿ ಈಗ 65 ಹೈಟ್ ಇದ್ದಾನೆ.
ಹ್ಮ್
ಇನ್ನೊಂದು ವರ್ಷ, ಒಂದೂವರೆ ವರ್ಷ ಅಲ್ಲಿ ಒಂದು 67, 66 ಮೇಲೆ, 67, 68 ಆಗ್ಬೋದು, ಹೇಳೋಕ್ಕಾಗಲ್ಲ, ಅದು ದೇವ್ರಿಚ್ಛೆ, ಅದು ಎಷ್ಟಾಗ್ತಾನೆ ಅಂತ. So tallest horse in the Karnataka ಹಾಗೆ ಆಗ್ತಾನೆ.
ಓಕೆ, ಹಾ.
ಸೊ ಆಲ್ ಓವರ್ ಇಂಡಿಯಾ ಹೆಸರು ಮಾಡ್ತಾನೆ.
ಓಕೆ, ಈಗಾಗಲೇ ಸಿಕ್ಕಾಪಟ್ಟೆ ಕ್ರೇಜ್ ಸ್ಟಾರ್ಟ್ ಆಗಿದೆ ಆ್ಯಂಡ್ ಬ್ರ್ಯಾಂಡನ್ನು ಸೆಟ್ ಮಾಡಿದ್ದಾನೆ ವಾಯುಜಿತ್. ಈಗ ಡಿಮ್ಯಾಂಡ್ ಇದೆ, ಸಾಕಷ್ಟು ಜನ ಕೇಳ್ತಿದಾರ, ಏನು ಬೆಲೆ ಕೇಳ್ತಿದ್ದಾರೆ ಹೇಳ್ಬೋದಾ?
ಬೆಲೆ ಆಲ್ರೆಡಿ ಈಗ ಕೋಟಿ ಮೇಲೆ ಕೇಳಿದ್ದಾರೆ. ಸೊ ಪುಷ್ಕರ್ ಮುಗಿಸ್ಕು.
ಈಗ ಹಾರ್ಸ್ ಶೋನಲ್ಲಿ, ರಾಯಲ್ಟಿ ಹಾರ್ಸ್ ಶೋನಲ್ಲಿ ನೋಡಿದಂಥವ್ರು ಯಾರನ್ನ ಕೇಳಿದಾರಾ?
ಹಾಂ, ರಾಯಲ್ಟಿ ಹಾರ್ಸಲ್ಲಿ ಒಂದು 60ವರೆಗೂ ಕೇಳಿದರು. ಇರೋದನ್ನ ಹೇಳ್ಬೇಕು ನಾವು, ಕೋಟಿ ಕೇಳಿದರು, 2 ಕೋಟಿ ಕೇಳಿದ್ರು ಅಂತ ಹೇಳಲ್ಲ.
ಹೌದು. ಓಕೆ ಓಕೆ
ಸೊ ಒಂದು 60 ಲ್ಯಾಕ್ಸಿಗೆ ಕೇಳಿದರು.
ಹ್ಮ್
ನಾವು ಯಾವುದೇ ಕಾರಣಕ್ಕೂ ಇವನ್ನ ಕೊಡಲ್ಲ, ಕೊಡೋ ಉದ್ದೇಶನೇ ಇಲ್ಲ.
ಹ್ಮ್ ಹ್ಮ್
ಸೊ ಪುಷ್ಕರ್ ಮುಗಿದ್ಮೇಲೆ ಪುಷ್ಕರಲ್ಲಿ ಒಂದು ಚಿಲ್ಲರೆ ಕೇಳಿದರು, ಒಂದು 8ವರೆಗೂ ಕೇಳಿದರು.
ಹಾ
ನಾವು ಒಂದು ಕೇಳಿದ್ರು, ಎರಡು ಕೇಳಿದ್ರು, ಮೂರು, ಅವ್ರು ಹಂಗೆ ರೈಸ್ ಮಾಡ್ತಾನೆ ಇದ್ರು, ನಾವು ಇಲ್ಲ ಇಲ್ಲ ಅಂತಾನೆ ಇದ್ರಿ.
ಹಾ.
ಸೊ ಕೊನೆಗೆ ಹಾಂ,
ಸೊ ಅವ್ರು ಆಕ್ಚುಲಿ ಒಂದು ಅಂತ ಹೇಳ್ತಾ ಇರೋದು 1 ಕೋಟಿಗಿಂತ ಹೆಚ್ಚಾಗಿ ಕೇಳಿದ್ರು ಅಂತ.
ಹೌದು
ಸೊ ರಾಯಲ್ಟಿ ಹಾರ್ಸ್ ಶೋನಲ್ಲಿ ಇದು ಹೆಸರು ಮಾಡಿದಾದ್ಮೇಲೆ 60 ಲಕ್ಷಕ್ಕೆ ಕೇಳಿದ್ರಂತೆ, ಬಟ್ ಆದ್ರೆ ಇವ್ರು ಕೊಟ್ಟಿಲ್ಲ. ಈಗ ಪುಷ್ಕರ್ಗೆ ಹೋಗಿ ಬಂದ್ಮೇಲೆ ಪುಷ್ಕರ್ನಲ್ಲೂ ಕೂಡ 1 ಕೋಟಿ 2 ಕೋಟಿವರೆಗೂ ಕೂಡ ಇದನ್ನ ಕೇಳಿದ್ದಾರೆ. ಬಟ್ ಯಾವುದೇ ಕೊಡುವಂತಹ ಒಂದು ಆಲೋಚನೆ ಇಲ್ಲ ಸದ್ಯಕ್ಕೆ. ನಮ್ಮ ಕರ್ನಾಟಕದಲ್ಲಿ ಒಂದು ಬ್ರ್ಯಾಂಡನ್ನು ಸೆಟ್ ಮಾಡಿ ಇನ್ನೂ ಸಾಕಷ್ಟು ಕಾಂಪಿಟೇಷನ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿ ಒಂದು ದೊಡ್ಡ ಹೆಸರನ್ನ ಕರ್ನಾಟಕಕ್ಕೆ ತಂದ್ಕೊಡ್ಬೇಕು ಅನ್ನುವಂತಹ ಒಂದು ಆಲೋಚನೆಯನ್ನ ಇಟ್ಕೊಂಡಿದ್ದಾರೆ. ಏನ್ ಹೇಳ್ತೀರಾ?
ಹೌದು, ಇದನ್ನು ಕೊಡೋ ಉದ್ದೇಶ ಅಂತೂ ಇಲ್ಲ.
ಹ್ಮ್
ನಮ್ಮ ಸೌತ್ ಕರ್ನಾಟಕ ಬೇರೆ ಯಾವುದಾದ್ರು ಸ್ಟೇಟ್ಸ್ ಇದೆ, ಇದರಲ್ಲಿ ಈ ಥರ ಕುದುರೆ ಇದೊಂದೇ, ಬೇರೆ ಇದ್ದಾವೆ.
ಹ್ಮ್ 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 ಹ್ಮ್
ಬಟ್ ಇದರಲ್ಲಿ ನೋಡಿ ಕಿವಿ ಆಗ್ಬೋದು, ಕಣ್ಣು ಆಗ್ಬೋದು.
ಹ್ಮ್ ಹ್ಮ್
ಸೊ ಇದ್ರ ಕ್ವಾಲಿಟೀಸ್ ಏನಿದೆ, ಸೊ 99%, 100% ಯಾವುದು ಇರೋಕ್ಕೆ ಚಾನ್ಸೇ ಇಲ್ಲ.
ಹ್ಮ್
ಒಂದು 90, 95 ಎಷ್ಟು ಸಾವಿರ ಅನ್ಕೊಬೋದು.
ಹ್ಮ್
ಸೊ ಅದ್ರ ಕ್ವಾಲಿಟೀಸ್ ಪೂರ್ತಿ ಇವನಲ್ಲಿದ್ದಾನೆ.
ಹ್ಮ್
ಸೊ ಈ ಥರ ಕ್ವಾಲಿಟೀಸ್ ಸಿಗೋದು ತುಂಬ ಕಷ್ಟ.
ಹ್ಮ್ ಹ್ಮ್
ಸಿಗುತ್ತೆ ಕುದುರೆ ಹೈಟ್ ಸಿಗ್ತದೆ, ಬೇರೆ ಎಲ್ಲ ಸಿಗುತ್ತೆ, ಬಟ್ ಎಲ್ಲ ಕ್ವಾಲಿಟೀಸ್ ಏನಿದೆ ಈಗ ನೋಡಿ, ಕಾಲು ನೇರ ಇರಬೇಕು, ಕಣ್ಣು ಬಾದಾಮಿ ಥರ ಇರಬೇಕು, ಕಿವಿ ಹಾಟ್ ಶೇಪ್ ಥರ ಇರಬೇಕು, ಮುಖ ಕೋಲು ಮುಖ ಚಿಕ್ಕದಾಗಿರಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಇದು ಎಲ್ಲ ಥರ ಇದೆ ಇವನಲ್ಲಿ ಕ್ವಾಲಿಟಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೊಡೋ ಉದ್ದೇಶ ಇಲ್ಲ ಇವನ್ನ.
ಓಕೆ, ಸೊ ನೋಡಿದ್ರಲ್ಲ, ವಾಯುಜಿತ್ ಬಗ್ಗೆ ಸಾಕಷ್ಟು ವಿಷಯಗಳನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹಾರ್ಸ್ಗೆ ಕೊಡುವಂತಹ ಫೀಡ್ ಬಗ್ಗೆ ಎಲ್ಲವೂ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾರೆ. ಖಂಡಿತವಾಗ್ಲೂ ಆ ವಿಡಿಯೋನು ಕೂಡ ತಪ್ಪದೆ ಮಿಸ್ ಮಾಡದೆ ನೋಡಿ. ಸೊ ನಮ್ಮ ಕರ್ನಾಟಕದ ಹೆಮ್ಮೆ ನಮ್ಮ ವಾಯುಜಿತ್ ಅಂತ ಹೇಳ್ಬೋದು. ಸೊ ಮುಂಬರುವಂತಹ ಎಲ್ಲ ಶೋಗಳಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿ ಎಲ್ಲದರಲ್ಲೂ ಕೂಡ ವಿನ್ ಆಗಿ ಒಂದು ದೊಡ್ಡ ಹೆಸರನ್ನ ಮಾಡಿ ನಿಮಗೂ ಕೂಡ ಒಂದು ದೊಡ್ಡ ಹೆಸರನ್ನ ತಂದ್ಕೊಡ್ಲಿ ಅಂತ ಹೇಳೋದಕ್ಕೆ ನಾವು ಕೂಡ ಇಷ್ಟಪಡ್ತೀವಿ.
ಹೌದು, thank you.
So thank you so much. So ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಎಸ್ಪೆಷಲಿ ನಮ್ಮ ವಾಯುಜಿತ್ಗೆ ಒಂದು ಲೈಕ್ ಇರಲಿ. ಸೊ ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲ ರೈತರಿಗೆ, ಹಾರ್ಸ್ ಪ್ರಿಯರಿಗೆ ಎಲ್ಲರಿಗೂ ಕೂಡ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ವಿಡಿಯೋನ ಶೇರ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ವಾಯುಜಿತ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಸೊ ಅಲ್ಲಿವರೆಗೂ keep watching Karnataka Madhyama and take care. Bye bye.